Welcome to S R S Kannada Bhagya vlogs. ಇವತ್ತು ನೋಡಿ, ಮೆಂತ್ಯ ಸೊಪ್ಪು ಯೂಸ್ ಮಾಡಿ ಈ ರೀತಿ ಕರಿ ಮಾಡಿದ್ರೆ ಚಪಾತಿ, ಮುದ್ದೆ ಹಾಗೂ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗೂ ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮಸಾಲೆ ರೊಟ್ಟಿ ಜೊತೆ ಒಳ್ಳೆ ತುಂಬಾ ಒಳ್ಳೆ ಕಾಂಬಿನೇಷನ್ ಇದೆ. ಮೊದಲಿಗೆ ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಸಣ್ಣಗೆ ಹೆಚ್ಚಿಟ್ಟಂಥ ಈರುಳ್ಳಿ ಹಾಗೂ ಸಣ್ಣಗೆ ಹೆಚ್ಚಿಟ್ಟಂಥ ಮೆಂತ್ಯ ಸೊಪ್ಪು ಇವುಗಳನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರಿಬೇಕಾಗುತ್ತೆ. ಹೀಗೆ ಹುರಿಯೋದ್ರಿಂದ ಮೆಂತ್ಯ ಸೊಪ್ಪಿನಲ್ಲಿರುವಂತಹ ಕಹಿ ಅಂಶ ಹೋಗುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಹುರಿದೇ ಹಾಕಿದ್ರೆ ಕಹಿ ಕಹಿ ಬಂದ್ಬಿಡುತ್ತೆ ಕರಿ. ಹಾಗಾಗಿ ಫಸ್ಟ್ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕಾಗುತ್ತೆ ಲೋ ಫ್ಲೇಮಲ್ಲಿ. ಈ ರೀತಿ ಹುರಿದ ನಂತರ ಬೇರೊಂದು ತಟ್ಟೆಗೆ ಅದನ್ನು ತೆಗಿತಾ ಇದ್ದೀನಿ. ಈ ಬಾಂಡಲಿಯಲ್ಲೇ ಇನ್ನೂ ಒಂದೆರಡು ಸ್ಪೂನಷ್ಟು ಎಣ್ಣೆ ಮಿಕ್ಕಿರುತ್ತೆ. ಆ ಎಣ್ಣೆಗೇನೆ ನಾವು ಒಗ್ಗರಣೆ ಹಾಕೊಬೇಕಾಗುತ್ತೆ. ಮೊದಲಿಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಚಿಟಪಟ ಅಂದಿದ ತಕ್ಷಣವೇ ಅದಕ್ಕೆ ನಾವು ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಹತ್ತರಿಂದ ಹನ್ನೆರಡು ಕರಿಮೆಣಸಿನ ಕಾಳುಗಳು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ. ಇದು ಕ್ರಿಸ್ಪಿನೆಸ್ ಬಂತಂದರೆ ಕರಿನಲ್ಲಿ ತಿನ್ಬೇಕಾದ್ರೆ ಮಧ್ಯೆ ಮಧ್ಯೆ ಸಿಕ್ಕರೆ ಅದು ಚೆನ್ನಾಗಿರುತ್ತೆ ಫ್ಲೇವರ್. ಹಾಗಾಗಿ ಮತ್ತು ಒಂದು ಸ್ವಲ್ಪ ಒಣಗಿದ ಕರಿಬೇವಿನ ಸೊಪ್ಪು, ಹಾಗೆ ಒಣಮೆಣಸಿನಕಾಯಿಗಳು. ಕರಿಬೇವಿನ ಸೊಪ್ಪು ಒಣಗಿದ್ರೂ ಏನೂ ತೊಂದರೆ ಆಗೋದಿಲ್ಲ, ಒಗ್ಗರಣೆಗೆ ಹಾಕ್ಕೊಬೋದು. ಹಸಿದಾದರೂ ಹಾಕ್ಕೊಬೋದು, ಒಣಗಿರೋದಾದ್ರೂ ಹಾಕ್ಕೊಬೋದು. ಎಷ್ಟು ದಿನ ಇಟ್ಟು ಬೇಳೆನ ಎರಡು ಕೂಗಿಸ್ಬಿಟ್ಟು ಬೇಯಿಸ್ಕೊಂಡಿದ್ದೀವಿ. ಆ ಹೆಸರು ಬೇಳೆ, ಗಟ್ಟಿಯಾದಂತಹ ಹೆಸರು ಬೇಳೆನ ಈ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಎರಡು ನಿಮಿಷ ಈ ರೀತಿ ಎಣ್ಣೆಯಲ್ಲಿ ಕುದಿಸ್ಬೇಕಾಗುತ್ತೆ. ಈ ಹಂತದಲ್ಲೇ ನಾವು ಉಪ್ಪನ್ನು ಸೇರಿಸ್ಕೊಬೇಕಾಗುತ್ತೆ ರುಚಿಗೆ. ಆ ನಂತರ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಬೇಕು ಟೇಸ್ಟ್ಗೆ. ನೋಡ್ಕೊಂಡು ಹಾಕ್ಕೊಳ್ಳಿ, ಖಾರ ಜಾಸ್ತಿ ಆಗಿಬಿಡುತ್ತೆ. ಈ ರೀತಿ ಎಣ್ಣೆಯಲ್ಲಿ ಕುದಿಸ್ಬೇಕಾಗುತ್ತೆ. ಒಂದೆರಡು ನಿಮಿಷ ಕುದ್ದಿದ ನಂತರ ಗೋಡಂಬಿ ಚೂರುಗಳನ್ನ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಗೋಡಂಬಿನ ಸೇರಿಸ್ಕೊಂತ ಅಂದರೆ ಕರಿ ರಿಚ್ನೆಸ್ ಜಾಸ್ತಿ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಆನಂತರ ಹುರಿದು ತೆಗೆದಿಟ್ಕೊಂಡಿದ್ವಲ್ಲ ಈರುಳ್ಳಿ ಹಾಗೂ ಮೆಂತ್ಯ ಸೊಪ್ಪಿನ ಮಿಶ್ರಣ, ಅದನ್ನು ಇದಕ್ಕೆ ಸೇರಿಸಿ ಕುದಿಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ರೀತಿ ಎರಡು ನಿಮಿಷ ಕುದ್ದಿದ ನಂತರ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಇದರೊಳಗೆ ನೀರನ್ನ ಸೇರಿಸ್ಕೊಬೇಕು. ಅನ್ನಕ್ಕಾದ್ರೆ ಒಂದು ಸ್ವಲ್ಪ ತೆಳುವಾಗಿ ಬೇಕಾಗುತ್ತೆ, ಚಪಾತಿ ರೊಟ್ಟಿಗಾಯ್ತು ಒಂದು ಸ್ವಲ್ಪ ಗಟ್ಟಿ ಬೇಕಾಗುತ್ತೆ. ನೋಡ್ಕೊಂಡು ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದದಲ್ಲಿ ಸೇರಿಸ್ಕೊಂಡು ನೀರನ್ನ ಈ ರೀತಿ ಮೆಂತ್ಯ ಹಾಗೂ ಮೂಂಗ್ ದಾಲ್ನ ದಾಲ್ ರೆಡಿ ಆಗುತ್ತೆ. ಚಪಾತಿ, ರೊಟ್ಟಿ, ಅನ್ನ ಯಾವುದಕ್ಕೆ ಬೇಕಾದರೂ ಒಳ್ಳೆ ಕಾಂಬಿನೇಷನ್ನು. ಆರೋಗ್ಯಕ್ಕೂ ಅಷ್ಟೇ ತುಂಬ ತಂಪನ್ನು ನೀಡುತ್ತೆ. Thank you.